ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಟ್ಯೂಷನ್ ಹುಡುಗರು ಬಂದಾರು, ಟ್ಯೂಷನ್ ಚಾಲೂ ಮಾಡೋನು. ಅವರು ಏನಪ್ಪ ಅಂದರೆ ನೋಡೋಣ ಹೋಮ್ವರ್ಕ್ ಹೆಂಗೆ ಮಾಡ್ಕೊಂಬಂದಾರ ಅಂತ ಬರ್ರಿ. ಹಾಯ್ ಎಲ್ಲರಿಗೂ.
ಹಾಯ್.
ಹಾಯ್. ಹಾಂ, ಹೋಮ್ವರ್ಕ್ ಮಾಡ್ಕೊಂಬಂದಿರಲ್ಲ?
ಅಕ್ಕ.
ಹ್ಞೂ. ಮಲ್ಲಿಕಾರ್ಜುನ ಕೊಡಿಲ್ಲಿ. ಈ ಲೆಕ್ಕ ತಪ್ಪೈತೆ ಮಲ್ಲಿಕಾರ್ಜುನ, ನಿಂಗ ಪನಿಷ್ಮೆಂಟ್. ಹಾ ಹಿಡಿ ನೋಡು, ಕರೆಕ್ಟಾಗಿ ಮಾಡ್ಕೊಂಬರ್ಬೇಕಾತ. ಈಗ ಹೆಸ್ರು ಹೇಳ್ಬೇಕು ನಿನಗೆ. ಹಾ, ಬಂದಾಗಿಂದ ಅದನ್ನ ಹೇಳ್ಕೊಡತ್ತೀನಿ. ಒಂದ್ಸಲ ಸರಿ ಮಾಡು, ಒಂದ್ಸಲ ತಪ್ಪು ಮಾಡು, ಲಕ್ಷ್ಯ ಇರ್ತೈತೆ ನನಗೆ. ಕರೆಕ್ಟಾಗಿ ಮಾಡಕ್ ಆಗೋದಿಲ್ಲ. ಏನ್ ಬರ್ತೈತಿ? ತಪ್ಪು ಮಾಡಿಲ್ಲ ಮತ್ ನೀನು ಕರೆಕ್ಟಾಗಿ ಮಾಡ್ಬೇಕು ನೋಡ. ಏ ನಿಂಗೆ ಎಂಟ್ರ ಬಗ್ಗೆ ಕಲ್ಕೊಂಬಂದಿಲ್ಲ ನೀನ?
ಕರ್ಕೊಂಡ್ ಬಂದೆ.
ಏನ್ ಕಲ್ಕೊಂಬಂದ್ ತಪ್ಪಲಿಪ್ಪ ಹೇಳ್ಕೊಂತ ಎಲ್ಲ. ಅದಕ್ಕೆ ಈ ಸಲ ಬರೋದು, ಈ ಸಲ ಚಂದಮ್ಗೆ ಕಲಿ ಅಂತಂದು ನಾಟಕ ಮಾಡ್ತಾಳ. ಏನ್ ಮಾಡ್ತಾಳ? ಏ ಇಲ್ಲ, ನನಗ ಕಲ್ತೇನಿ ಕಲ್ತೇನಿ ಅಂತ ಬರ್ತಾಳ. ನೋಡಿದ್ರೆ ಏನೂ ಕಲ್ತಿರಂಗಿಲ್ಲ ಅಲ್ಲಿ. ಬಾರ್ಸ್ಬೇಕು ನಿಂಗೂ, ಚಂದಮ್ ಕಲಿಬೇಕು ನೋಡು. ಎಲ್ಲಾರು ಮಾಡ್ಕೊಂಬಂದಿರಲ್ಲ?
ಅಕ್ಕ.
ಹಾ ಎಸ್. ನೀನು ತಮ್ಮಲ್ಲಿ ಯಾಕೆ ನೀರು ಚೆಲ್ಲಿ?
ಇಲ್ಲಕ್ಕ, ನೀರು ಇತ್ತು ಅಕ್ಕ.
ಅಲ್ಯಾಕೆ ನೀರು ಇತ್ತು?
ಅಲ್ಲಿ ರಾಯ್ಕಲಕ್ಕ. ಅಕ್ಕ ಕುಡಿಯಕ್ ಒಂದ್ ಚಳಿ.
ಮತ್ತೇನ್ ಮಾಡ್ಯಾಳ? ಯಾ ನೀರು ಅಕ್ಕಿನವ
ಅಕ್ಕ ಇಲ್ಲಿ ತಂದ.
ನೋಡಿ ಹಸಿ ಮಾಡ್ಕೊಂಡು ಮತ್ತೆ ಬಿಸ್ಲಿಗಿಡಿ ಐತನ ಒಣಗ್ಲಿದ. ಹ್ಮ್ ನೀರ್ ಕುಡಿಯಕ್ ಹೋಗಿ ನೀರ್ ಚೆಲ್ಕೊಂಡಾಳ, ಹೌದಿಲ್ಲ? ಬಿಸ್ಲಿ ಗಿಡ ಒಣಗ್ತೈತೆ ಅಷ್ಟೊತ್ತನ. ನೀವು ಪಾಠ ಇದನ್ ಪೋಯಮ್ ಹೆಂಗ್ ಬರ್ದಿರಿ? ನೀ ಹೆಂಗ್ ಬರ್ದಿತ್ತಮ್ಮ ಇಲ್ಲಿ? ಅಳಿಸ್ಲಿಲ್ಲ? ಬರೀ ಇನ್ನೊಮ್ಮೆ ನೀನು ಬರೀ ಇನ್ನೊಂದ್ಸಲ ಹೇಳ್ಕೊಡೆ ಅವ್ರಿಗೆ, ಕೊಡಿಲಿ ಅವ್ರಿಗೆ ಹೇಳಿ ಹಿಂಗೆ ಹಿಂಗೆ ಅಂತ ಒಂದ್ ಸ್ವಲ್ಪ ಅಲ್ಲೇ.
ಒಂದ್ ಲೈನ್ ಬಿಟ್ಟಿರ್ಬೇಕ, ಅಷ್ಟ ಬರೀಬೇಕ. ಇಷ್ಟೇ ಇರ್ತೈತಲ್ಲ, ಇಷ್ಟೇ ಇಲ್ಲಿ ಮಟ್ಟ ಅಷ್ಟ ಆತಂದ್ರೆ ಜಾಗ ಬಿಡಬೇಕ ಅದ. ಆಮೇಲೆ
ಆಮೇಲೆ ಎಲ್ಲ ಒಂದು ಒಂದು ಪ್ಯಾರಾ ಒಂದು ಸ್ಟಾಂಜ ಆದ್ಮೇಲೆ ಒಂದು ಲೈನ್ ಬಿಟ್ಟು ನೆಕ್ಸ್ಟ್ ಬೇರೆ ಸ್ಟಾರ್ಟ್ ಮಾಡಕ್ಕೆ ಬರ್ರಿ, ಸ್ಟಾರ್ಟ್ ಮಾಡ್ರಿ.
ಒಂದ್
ಹಾಂ ಮಾಡ್ತೀರಿ?
ಇಲ್ಲಿ ನೋಡ್ರಿ, ಶ್ರಾವಣಿ ನನಗ ಒಂದ್ ಕ್ವಶನ್ ಕೇಳ್ಬೇಕಂತದಳ. ಆಕಿ ಏನ್ ಕ್ವಶನ್ ಕೇಳ್ತಾಳ ನೋಡೋಣ ಬರ್ರಿ. ಏನ್ ಕೇಳ್ತಿ ಶ್ರಾವಣಿ?
ಒಂದ್ ಇದ್ರ ಬಗ್ಗೆ ಕೇಳ್ತಾನಕ್ಕ, ತಯಾರು ಮಾಡ್ಕೊತಂಗ
ಏನಿದ?
ಹಂಗ ಚಿತ್ರ ಅಕ್ಕ.
ಹಾ, ಏನ್ ಕೇಳ್ತಿ ಕೇಳಿ ನೋಡೋನು.
ಹೋಗ್ಬೇಕ ಅಜ್ಜಿ ಮೈಸೂರ್ಗ್ ಹೋಗಾಕ ಟ್ರೈನ್ ಯಾವಾಗ ಬರ್ತೈತ ಅಂತ ಕೇಳಿಲ್ಲ.
ಹ್ಮ್
ಈಗ ಟೈಮ್ ಗೊತ್ತಿರಂಗಿಲ್ಲ, ಆಕಿ ಟೈಮ್ ಹೆಂಗ್ ಹುಡುಕ್ತಾಳು?
ಹೆಂಗ್ ಹುಡುಕ್ತಾಳು? ಹ್ಮ್ ಯಾರಾದ್ರೂ ಕೇಳ್ತಾಳು? ಇಲ್ಲ. ಹ್ಮ್ ಏನಪ್ಪ ನನಗಂತೂ ಗೊತ್ತಿಲ್ಲ ಅದೇನಂತಂದು, ನನಗೂ ಅಷ್ಟು ತಿಳಿಯತಿಲ್ಲ. ಏನೋ ಚಿತ್ರ ಬಿಡ್ಸೋ ಚಿತ್ರ ಅಂತ ನಂಗೆ ಅಷ್ಟು ಗೊತ್ತಾಗತ್ತಿಲ್ಲ. ನಾನೇನಂದೆ, ಯಾರು ಕೇಳ್ತಾಳ ಅಂತ ಅನ್ ಅಂತೆ, ಯಾರು ಗೊತ್ತಿಲ್ಲ ನಂಗೂ ಅಷ್ಟು. ಏನು ನನಗೂ ಗೊತ್ತಿಲ್ಲ. ನಿಂಗೆ ನಿನಗೆ ಗೊತ್ತೈತಿ, ನನಗೆ ಗೊತ್ತಿಲ್ಲ. ಯೋಚನೆ ಮಾಡ್ತೇನೆ ನಾನು, ಆತು? ಹ್ಞೂ ಯೋಚನೆ ಮಾಡ್ತೀನಿ. ಮತ್ತು ಇಲ್ಲಿ ನೋಡ್ರಿ, ನಿಮಗೆ ಏನಾರ ಗೊತ್ತಿದ್ರ ಕಮೆಂಟ್ ಮೂಲಕ ತಿಳಿಸ್ರಿ, ಕಮೆಂಟ್ ಮಾಡಿ. ನಿಮಗೆ ಗೊತ್ತಿಲ್ಲ ಅಂದ್ರೆ ನನಗೆ ಕೇಳ್ಬಿಟ್ಟು ನಾನು ಹೇಳ್ತೇನೆ ಅಂತ ನಂಗೂ ಆನ್ಸರ್ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ ಆನ್ಸರ್ ಏನಂತ. ಇನ್ನೊಂದ್ಸರಿ ಕ್ವಶನ್ ಕೇಳ ಶ್ರಾವಣಿ.
ಹೋಗ್ಬೇಕ ಅಜ್ಜಿ ಮೈಸೂರ್ ಹೋಗಾಕ ಟ್ರೈನ್ ಯಾವಾಗ ಬರ್ತೈತ ಅಂತ ಕೇಳಿ, ಆಕಿಗ ಟೈಮ್ ಗೊತ್ತಿರಂಗಿಲ್ಲ, ಆಕಿ ಟೈಮ್ ಹೆಂಗ್ ಗೊತ್ತಾಕೈತಿ?
ಟೈಮ್ ಹೆಂಗೆ ಗೊತ್ತಾಗ್ತೈತಿ? ಹಾಂ ನೋಡ್ರಿ, ಈಗ ಕ್ವಶನ್ ಕೇಳಲ್ಲ ನೋಡ್ರಿ, ಆನ್ಸರ್ ಮಾಡ್ರಿ. ಓಕೆ. ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ಹುಡುಗರು ಏನೋ ಬೆಳಗ್ಗೆ ಭಾಳ ಕೆಲಸ ಮಾಡ್ತಾರಂತ. ಸೊ ಅವ್ರು ಏನೇ ಕೆಲಸ ಮಾಡ್ತಾರಂತ ಕೇಳೋಂಬರ್ರಿ. ಏನೇ ಕೆಲಸ ಮಾಡ್ತಿರುವ ಶ್ರಾವಣಿ?
ಬೆಳಗ್ಗೆ ಎದ್ದ ಕಸ ಹುಡುಗಿನ ಅಕ್ಕ, ಆಮೇಲೆ ನಾಷ್ಟಾ ಮಾಡೀನಿ, ಆಮೇಲೆ ಬಾಂಡೆ ತಿಕ್ಕಿನ ಅಕ್ಕ, ಆಮೇಲೆ ನೀರ್ ಬಂದಿದ್ದು ನೀರ್ ತುಂಬಿನಿ ಅಕ್ಕ.
ಗುಡ್. ನೀನವ?
ಅಕ್ಕ ನೀರ್ ತುಂಬಿನಿ.
ಅಷ್ಟ ನಿನ್ ಕೆಲ್ಸ. ತಿನ್ನೋದು?
ನೀರ್ ಬಾಳ ತುಂಬಿದಿ. ನೀರ್ ಅಕ್ಕ, ನೀರ ನೀರ ನೀರ್ ಬಿಟ್ಟ ಆಟಾಡಕ್ ಹೋಗ್ಯಾಳ ಅಕ್ಕ.
ಹ್ಮ್
ಆ ಕಂಪ್ಯೂಟರ್ ಕಂಪ್ಯೂಟರ್ ಆಡಕ್ ಹೋಗ್ಯಾಳ ಅಕ್ಕ.
ಕಂಪ್ಯೂಟರ್ ಆಡಾಕ.
ಅಕ್ಕ ಸಣ್ಣ ಫೋನ್ ಅದಾವ, ಐದ್ ರೂಪಾಯಿ ತಂದಾಳ ಅಂಗಡ್ಯಾಗ, ಮೂರ್ ಅದಾವ ಅಕ್ಕ.
ಅಕ್ಕಿ ಅಕ್ಕಿ
ಅದ್ರಲ್ಲೇ ಲೈಟ್ ಹತ್ತೈತೆ, ಆ ಫೋನ್ ತಂದ
ಹ್ಮ್ ಹೌದೇನೆ?
ಅಕ್ಕ. ಅವನು ತಂದ
ಹೌದಾ?
ಬೆಳಗ್ಗೆ ಎದ್ದ ಅಂಗಿ ಬಿಟ್ಕೊಂಡ್ ಓಡಾಡಕತ್ತಾಳಕ್ಕ.
ತಮೇಲೆ ನೋಡೋಣ. ನೀ ಹೇಳ, ನೀ ಏನ್ ಮಾಡಿ?
ಅಂಗಿ ಬಿಟ್ಕೊಂಡ್ ಓಡಾಡಕತ್ತ.
ಹೌದಾ? ನೀ ಹೇಳ, ಏನ್ ಮಾಡಾತಿ ಬೆಳಗ್ಗೆಯಿಂದ? ಏನ್ ಮಾಡ್ತಿ ಕೆಲ್ಸ?
ಕಸ ಹುಡುಕ್ತೀನಕ್ಕ ನಮ್ಮ ಅಪ್ಪ ಅಕ್ಕ.
ಹಾ.
ನಮ್ಮ ಅಪ್ಪ ಹೇಳ್ರ ಮತ್ತ ನಮ್ಮ ಮಮ್ಮಿ ಬಂದ್ ನಮ್ಮ ಮಮ್ಮಿ ಮಮ್ಮಿ ಬರುದ ಯಾವಾಗ ಒಂದ್ ಸ್ವಲ್ಪ ಲೇಟ್ ಆಕತ್ಲ ಅಕ್ಕ. ನಮ್ಮ ಅಪ್ಪ ಹೇಳ್ತಾರಕ್ಕ ಬಾಂಡೆ ತಿಕ್ಕಂತಾರಕ್ಕ.
ತಿಕ್ತಿ? ಹಾ, ಆಮೇಲೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತೀಯಾ ನೀನು?
ಅಕ್ಕ ಈಗ ಮಮ್ಮಿ ಜಬರ್ಕಿ ಮಾಡ್ತಾರಕ್ಕ.
ಅಂದ್ರ?
ಅಂದ್ರ ಅದ ಏನೇನ್ರ ಕಿತ್ತ ಏನ್ರ ಇಲ್ಲಿ ಇಟ್ಟಿದ ತಗೊಂಡ ತೆಗದೋಗಿತ್ತನಕ್ಕ, ಮತ್ತ ತೆಗದಿಡಂಗಿಲ್ಲಕ್ಕ.
ಎಲ್ಲಾರ ಮನ್ಯಾಗ ಕಿತಾಪತಿ
ಹೌದಾ?
ಇಲ್ಲ ನಾನಕ್ಕ ಬೆಳಿಗ್ಗೆದ್ದ ಜಾಟ ಮಾಡಿ ಕಸ ಹುಡುಗಿನಕ್ಕ, ಮತ್ತ ಅಂಗಡಿಗೆ ಹೋಗಿ ನೀರ್ ತುಂಬಿನಕ್ಕ.
ನೀ ಏನ್ ಮಾಡ್ತಿ?
ನಮ್ ನಮ್ಮ ಮಮ್ಮಿ
ನೀನ? ಈಕಿ ನೀ ನೀವಿಬ್ರು ನೀರು ತುಂಬಿದ್ರಿ?
ಇಲ್ಲಕ್ಕ, ಆಕಿ ಇರ್ಲಿಲ್ಲಕ್ಕ. ಆಕೆ ಕುಡಿಯೋ ನೀರ್ ತುಂಬಿನಕ್ಕ, ಆಕೆ ಬೋರಿನ ನೀರ್ ತುಂಬಿನ ಅಕ್ಕ.
ನಾ ತುಂಬೇನಂತಾಳೆ. ನೀನ?
ನಾ ಡ್ಯಾನ್ಸ್ ಮಾಡಿನಕ್ಕ. ಇಲ್ಲಕ್ಕ, ಇದೇನ ಶ್ರಾವಣ ಜೋಡಿ ಆಡಾಕತ್ತಿದ್ದಕ್ಕ.
ಯಾರ ನಿನ್ ಜೋಡಿ?
ಶ್ರಾವ್ಯ ಅಕ್ಕ. ಆ ಅವ್ರ ತಮ್ಮನ ಜೋಡಿ ಟ್ಯೂಷನ್ ಬರೋದ್ ಮುಂದ ಅದು ಅಕ್ಕಿನ ಜೋಡಿ ಊಟ ಆತು ಅಂತ ಕೇಳಕತ್ತ ನಿಂತಾನಕ್ಕ ಮೊದ್ಲಕ್ಕಲ್ಲಿ.
ಹಾ ಹೌದಾ?
ಇಲ್ಲಕ್ಕ, ಅವ್ರ ಅವ್ರ
ಹ್ಮ್
ನಿಂತಿದ್ದಿ.
ಹಂಗ ಮಾಡತ್ತ.
ಹ್ಮ್ ನೀನವ
ನೋಡಿ ಆರಾಮ್ ಸೀರೆ ಕುಂತಾಳಕ್ಕ.
ಯಾಕ
ತಿನ್ನೋದು ಇಲ್ಲ ಮತ್ತ.
ತಿನ್ನೋದೇ ಇಲ್ಲ?
ತಿನ್ನಕ್ಕ.
ಮತ್ತೆ ಏನ್ ಮಾಡ್ತಿ ಮತ್ತ?
ಅಕ್ಕ ತಿನ್ನಕ್ಕ.
ಹಾ ಮತ್ತೆ
ಅಕ್ಕ ಬೆಳಿಗ್ಗೆ ಮನೆ ಎದ್ದಾಳಕ್ಕ, ಒಂದ್ ಕಟ್ಟೆ ಐತೆ, ಅದ್ರ ಮೇಲೆ ಕುಂತ ಬಿಡ್ತಾಗಪ್ಪ
ತಿಂದಾದ್ಮೇಲೆ ಏನ್ ಮಾಡಿದೆ?
ಯಾರ?
ಈಕೆ ಅಕ್ಕ.
ಹೌದಾ?
ಇಲ್ಲಕ್ಕ ಅಂತಾಳ.
ಏನದ್ದೆ ಏನೇ ಹೇಳತ್ತಿದ್ದಲ್ಲ?
ನಮ್ಮವ್ವ ಸುಳ ಸುಳ ಟ್ಯೂಷನ್ ಸುಟ್ಟಿ ಐತೆ ಅಂತ ಹೇಳಕತ್ತಾಳ.
ಯಾಕ
ಹಂಗಕ್ಕ.
ಹಂಗ ಅಂದ್ರ?
ಲಾಲಿಪಾಪ್.
ನೀ ಏನಂದಿ?
ನಾ ಏನು ಅಂದಿರ್ಕಿಲ್ಲಕ್ಕ.
ಯಾವಾಗದ?
ಈ ಇವತ್ತಕ್ಕ
ಹಾ
ಅಂದ್ಲಕ್ಕ ನಮ್ಮವ್ವ.
ಮತ್ ನೀ ಬಂದೆಲ್ಲ ಮತ್ತ?
ನಾಳೆ ಅಂದ್ಲಕ್ಕ, ನಾಳೆ ಸುಟ್ಟಿ ಐತಿ.
ನಿನ್ನೆ ಸುಟ್ಟಿ ಇತ್ತು.
ನಾಳೆಕಿನ್ ಮದ್ವೆ ಐತೇನೋ ಅಕ್ಕ, ಅದಕ್ಕ ಸುಟ್ಟಿ ಕೊಟ್ಟ.
ಏನಂದಿ?
ನಾಳೆಕಿನ್ ಮದ್ವೆ ಇರ್ಬೇಕಕ್ಕ, ಅದಕ್ಕ ಸುಟ್ಟಿ ಹೇಳ.
ಹೌದು, ನಿನ್ ಮದ್ವಿ ಐತಿ ನಾಳೆ. ಮದ್ವಿ ಹೆಂಗ್ ಮಾಡ್ತಾರ ಗೊತ್ತೈತ್ ನಿಂಗ?
ಅಕ್ಕ ನಂಗ
ಹೆಂಗ್ ಮಾಡ್ತಾರ ಹೇಳ? ಗೊತ್ತೈತಕಿ ಡುಮ್ಕಿ ಬರಸ್ತಾರ, ಎಲ್ಲ ಬರಸ್ ಎಲ್ಲ ಗೊತ್ತೈತಿ ಆಕಿಗೆ. ನಿಮ್ ಸಮ್ಮ ಮದ್ವೆಗೆ ಯಾವ್ದಿಲ್ಲ?
ನಮ್ಮ ತಮ್ಮನ ಹಾಸ್ಟೆಲ್ ಹೋಗ್ಯಾನಕ್ಕ.
ಯಾಕ ನೀ ಹೋಗಿ ಹೋಗೋ ಬಿಟ್ಟ ನಿಮ್ಮ ಮಾಮನ್ ಬಿಟ್ಟಿರ್ತಿ ನೀನ? ಹಾ,
ಅಕ್ಕ.
ನಿಮ್ ತಂಗಿ ಮಾಡತ್ತಾಳ ಮತ್ತ?
ನಮ್ಮ ತಂಗಿ ಆಟ ಆಡಕತ್ತಾಳ.
ಅಕ್ಕಿನೇ ಕರ್ಕೊಂಡ್ ಬರ್ಬೇಕಿಲ್ಲ?
ಅಕ್ಕಿಗೆ ಹೇಳಾಕತ್ತೀನಿ ಅಕ್ಕ, ಆರು ಆರು ಗಂಟೆಗೆ ಟ್ಯೂಷನ್ ಬಿಡ್ತೈತ್ ಬಾ ಅಂತಕ್ಕ ಹೇಳಾಕತ್ತೀನಿ ಅಕ್ಕ, ಬ್ಯಾಡ ಅಂದ್ಲಕ್ಕ.
ಹಾ, ಯಾಕ ಬೇಡ ಅಂದ್ಲ?
ನೀ ಹೊಡಿತಿಲ್ಲಕ್ಕ ಅದಕ್ಕ ಅದಕ್ಕ.
ಹೌದಾ? ಅಕ್ಕಿನ ಸರ್ರೆ ಹೊಡಿತೇನೆ ಮಾತ್ರ ನಿಮ್ ತಂಗಿಗೆ. ನಾ ಹೊಡಿತೇನೆ ಅಕ್ಕಿ ಸರ್ರೆ ಹೊಡಿತೇನೆ ನಾ. ಹೌದಿಲ್ಲ ಆದ್ಯಾ?
ಅಕ್ಕ
ಸರ್ರೆ ಹೊಡಿತೇನಿ. ಮೂರ ಬಗ್ಗೆ ಕಲ್ಕೊಂಬಂದಿ
ಅವ ಒಂದ ಪೇಜ್ ಬರ್ದೇನಕ್ಕ, ನಮ್ಮ ಅವ್ವ ಹೇಳಿರಕ್ಕ.
ಏನಂತ?
ಒಂದ ಪೇಜ್ ಬರಿ ಅಂತ ಹೇಳಿರಕ್ಕ.
ಹಾ
ಆಮೇಲೆ ನಮ್ಮ ಅವ್ವ ಹೇಳಿಳಕ್ಕ ಎಲ್ಲ ಕ್ವಶನ್ಯಾಗ ಬರ್ದೇನ.
ಹಾ, ಅಲ್ಲೇ ಮತ್ತು ಸುಟ್ಟಿ ಇರ್ತೈತ್ಲ, ಅದಕ್ಕೆ ನಾ ಜಾಸ್ತಿ ಬರಕ್ ಹೇಳಿದ್ ನಿಂಗ. ಹಾ ಓಕೆ, ಮಗ್ಗಿ ಹೇಳು ಮೂರದ್.
ಮೂರ್ ಒಂದ್ ಮೂರು, ಮೂರ್ ಎರಡ್ ಆರು, ಮೂರ್ ಮೂರ್ ಒಂಬತ್ತು, ಮೂರ್ ನಾಲ್ಕು ಹನ್ನೆರಡು, ಮೂರ್ ಐದು ಹದಿನೈದು, ಮೂರಾರು ಹನ್ನೆರಡು, ಮೂರಾರು ಹದಿನೆಂಟು, ಮೂರ್ ಏಳು ಇಪ್ಪತ್ತೊಂದು, ಮೂರೆಂಟು ಇಪ್ಪತ್ನಾಲ್ಕು, ಮೂರೊಂಬತ್ಲೆ ಹದಿನೆಂಟು, ಮೂರೊಂಬತ್ಲೆ ಇಪ್ಪತ್ತೇಳು, ಮೂರ್
ಹದಿನೆಂಟು, ಇಪ್ಪತ್ತೇಳು.
ಇನ್ನು ಕಲಿಬೇಕಾತ.
ಮೂವತ್ತು.
ಅದಕ್ಕ ನಿಂಗೆ ಫೈವ್ ಟೈಮ್ಸ್ ಹೇಳಿದೆ, ನೀ ನೋಡ್ರಿ ಒಂದ ಪೇಜ್ ಮಾಡ್ಕೊಂಬಂದಿ.
ಹಾಂ ಅಕ್ಕ.
ಆ ಅಕ್ಕ ಅಂತಾಳ ಮತ್ತ ಮಾಡ್ಬೇಕತ್ತ ಅಭ್ಯಾಸ.
ಒಂದರ ಅರ್ಧ ರೊಟ್ಟಿ ತಿನ್ಬೇಕಲ್ಲೋ, ಪೂರ್ತಿ ರೊಟ್ಟಿ ಯಾಕೆ ತಿನ್?
ಹ್ಮ್ ನೋಡ, ಅರ್ಧ ರೊಟ್ಟಿ ತಿನ್ಬೇಕಲ್ಲ, ನೀವು ಪೂರ್ತಿ ರೊಟ್ಟಿ ಯಾಕೆ ತಿನ್ನ ತಿನ್ನತ್ತಾಳಕಿ? ಏನ ಏನ್ ಮಾಡತ್ತಿ? ಬರೀ ಮತ್ತ ತನುಷ್ ಲೆಕ್ಕ ಮಾಡಿದಿ.
ಹಾಂ ಅಕ್ಕ.
ಹ್ಮ್
ಅಕ್ಕ, ಈ ಲೆಕ್ಕ ತಿಳಿವತ್ತಕ್ಕ ಒಂದು ಸ್ವಲ್ಪ ಸ್ವಲ್ಪ ತಿಳಿಯಾತೈತಕ್ಕ.
ಇದ ತಿಳಿಯಾತಿರ ಹೇಳ್ಕೊಡ್ಬೇಕು, ಬರಾತಿಲ್ಲ ಅದು.
ಹಾಂ ಅಕ್ಕ, ಒಂದು ಸ್ವಲ್ಪ. ಹಾಂ.
ಎಷ್ಟ್ ಟ್ರೈ ಮಾಡಿದ್ರು ಕಲಿಯೋದು ಇದು.
ಹಾಂ. ಹಾಂ ಅಕ್ಕ.
ಹೇಳ್ಕೊಡ್ತೇನೆ ನೋಡು ಏನಂತಂದು. ಬೈ ಕಡೆ ಬಾ, ಟ್ರೈ ಮಾಡ್ಬೇಕಿಲ್ಲ ಮಾಡಿದಿ.
ಮಾಡೇನಕ್ಕ, ಇಲ್ಲಿ ಮಟ್ಟ ಅಷ್ಟು ಬರ್ತೈತಕ್ಕ.
ಹಾ ಮತ್ ಬರಾತಿಲ್ಲ. ಇಲ್ಲಿ ನೋಡಪ್ಪ ಹೇಳ್ತೀನಿ.
ಮತ್ತೆ ಬರತ್ತಿಲ್ಲ.
ಎಂಟ್ರ ನಾಲ್ಕು ಹೋದ್ರೆ ನಾಲ್ಕು, ನಾಲ್ಕರ ನಾಲ್ಕು ಹೋದ್ರೆ ಸೊನ್ನೆ ಆತು.
ಹಾಂ. ಹಾಂ.
ಮೂರು ಎರಡು ಹೋದ್ರೆ ಒಂದು.
ಒಂದು.
ಇಲ್ಲಿ ಎಂಟರಲ್ಲಿ ಒಂಬತ್ತು ಕಲಿಯಕ್ ಬರಲ್ಲ, ಸೊ ಬಾಜು ಮನೆ ಕಲೆ ತಗೋಬೇಕು, ಹದಿನೆಂಟು ಮಾಡ್ಕೋಬೇಕು. ಹದಿನೆಂಟರ ಒಂಬತ್ತು ಹೋದ್ರೆ ಒಂಬತ್ತು. ಇನ್ನು ಗೆರೆ ಹಾಕೊಂಡ್ ಮಾಡ್ಬೋದು. ಓಕೆ. ಹಾ ಆಮೇಲೆ ಆರಾಗೆ ಮೂ ಆರಲ್ಲಿ ಎರಡು ಕಲಿಬಾರ್ದು, ಮೂರ್ ಇರ್ತೈತಿ ಇಲ್ಲಿ, ಕೈಲನ ಸೇರಿಸ್ಬೇಕು. ಆರ ಮೂರು ಹೋದ್ರ ಎಷ್ಟು? ಆರ ಮೂರು ಹೋದ್ರ
ಮೂರಕ್ಕ.
ಆರ ಮೂರು ಹೋದ್ರ ಮೂರು. ಇದ ಮಾಡೋದು ತಿಳಿತು. ಇನ್ನೊಂದೆರಡು ಹಾಕೊಡ್ಲಿ.
ಹಾಂ.
ಹ್ಮ್ ತಗೋ, ಈ ಲೆಕ್ಕ ಮಾಡು ನೋಡುನು ಹೆಂಗ್ ಮಾಡ್ತಿ ಅಂತಂದು. ಏನುವ ನಿಂದ?
ಅಕ್ಕ, ಪೆನ್.
ಹ್ಮ್ ತಗೋ. ಏನಾತು ಮಾಡಿದಿ ತಮ್ಮ ನೋಡೋನು.
ಮಾಡಿ. ಹಾಂ,
ತಪ್ಪೈತ್ ಶ್ರಾವಣಿ ಇದು. ಏನಪ್ಪಿ ಹೋಬಾ. ಹ್ಮ್ ಒಂದ್ ತಪ್ಪೈತ್ ನೋಡ್ ಶ್ರಾವಣಿ, ಮಾಡ್ತೀನಿ ಇನ್ನೊಂದ್ಸಲ.
ಹಾಂ.
ಹ್ಮ್ ತಗೋ, ಮಾಡ ಲೆಕ್ಕ ನೀನ. ಹಾ ಇನ್ನೊಂದ್ಸಲ ಲೆಕ್ಕ ಮಾಡತ. ಹಾ ಓಕೆ, ಎಲ್ಲರಿಗೂ ಬಾಯ್ ಬಾಯ್.
ಬಾಯ್.
ಓಕೆ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಶ್ರಾವಣಿ, ನಮ್ಮ ಶ್ರಾವಣಿ ಒಂದು ಕ್ವಶನ್ ಕೇಳಲ್ಲ, ಸೊ ಅದಕ್ಕೆ ನೀವು ಆನ್ಸರ್ ಮಾಡಿ. ನಿಮಗೆ ಆನ್ಸರ್ ಗೊತ್ತಿದ್ರು ನಾನು ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ತೇನೆ ಅಂತ. ಎಲ್ಲರಿಗೂ ಬಾಯ್.